ಸಬ್ಸ್ಕ್ರೈಬ್ ಮಾಡಿ Kannada News ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಹೊಸ ವಿಡಿಯೋಗಳ ಅಪ್ಡೇಟ್ ಪಡೆಯಿರಿ.
ಶ್ರೀದೇವಿಯವರ ಸಾವು ನಿಜಕ್ಕೂ ದುರಂತ. ಇದ್ದಕ್ಕಿದ್ದ ಹಾಗೆ ಮೋಹಕ ತಾರೆ ಶ್ರೀದೇವಿ ಸಾವನ್ನಪ್ಪಿದ್ದರು. ಇವರಿಗೆ ಯಾವುದೇ ರೀತಿಯ ಹೃದಯ ರೋಗ ಇರಲಿಲ್ಲ, ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಇರಲಿಲ್ಲ ಅಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಹೇಳಿದ್ದಾರೆ. ಹಾಗಾದ್ರೆ ನಿಜವಾಗಲೂ ಅವರ ಸಾವಿಗೆ ಕಾರಣ ಏನು ಅಂತ ಹೇಳ್ತೀವಿ ಕೇಳಿ. ಶ್ರೀದೇವಿಯವರು ಸಂಬಂಧಿಕರಾದ ರೋಹಿತ್ ವರ್ಮಾ ಅವರ ಮದುವೆಯ ಸಲುವಾಗಿ ದುಬೈಗೆ ಹೋಗಿದ್ದರು. ಆ ದಿನ ಪಾರ್ಟಿ ಡ್ಯಾನ್ಸ್ ಕೂಡ ಶ್ರೀದೇವಿಯವರು ಮಾಡಿದ್ದರು. ನಂತರ ಶ್ರೀದೇವಿ ಪತಿ ಬೋನಿ ಕಪೂರ್ ಭಾರತಕ್ಕೆ ವಾಪಸ್ಸಾಗಿದ್ದರು. ಶ್ರೀದೇವಿ ಹಾಗೂ ಅವರ ಪುತ್ರಿ ಶಾಪಿಂಗ್ ಮಾಡುವ ಸಲುವಾಗಿ ದುಬೈನಲ್ಲಿ ಉಳಿದುಕೊಂಡಿದ್ದರು. ಶ್ರೀದೇವಿಯವರನ್ನ ಭಾರತಕ್ಕೆ ವಾಪಸ್ಸು ಕರೆದುಕೊಂಡು ಹೋಗಲು ಬೋನಿ ಕಪೂರ್ ಮತ್ತೆ ದುಬೈಗೆ ಆಗಮಿಸಿದ್ದರು. ಪತಿ ಬೋನಿ ಕಪೂರ್ ಶ್ರೀದೇವಿಯವರ ಜೊತೆ ಅರ್ಧ ಗಂಟೆ ಹೋಟೆಲ್ನಲ್ಲಿ ಮಾತನಾಡಿದ ಬಳಿಕ ಡಿನ್ನರ್ ಹೋಗ್ಲಿಕ್ಕೆ ಪ್ಲಾನ್ ಮಾಡಿದ್ದರು. ಡಿನ್ನರ್ಗೆ ಹೋಗ್ಲಿಕ್ಕೆ ರೆಡಿಯಾಗಿ ಬರ್ತೀನಿ ಅಂತ ಶ್ರೀದೇವಿಯವರು ವಾಶ್ರೂಮ್ಗೆ ಹೋಗಿದ್ದರು. ಸುಮಾರು ಅರ್ಧ ಗಂಟೆ ಆದ್ರೂ ಕೂಡ ಶ್ರೀದೇವಿಯವರು ವಾಶ್ರೂಮ್ನಿಂದ ಹೊರಬರಲಿಲ್ಲ. ಡಿನ್ನರ್ಗೆ ಲೇಟ್ ಆಯ್ತು ಅಂತ ವಾಶ್ರೂಮ್ ಬಳಿ ಬಂದ ಪತಿ ಬೋನಿ ಕಪೂರ್ಗೆ ಎಷ್ಟೇ ಬಾಗಿಲು ಬಡಿದ್ರೂ ಕೂಡ ಶ್ರೀದೇವಿಯವರು ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ನಂತರ ಬಾಗಿಲು ಒಡೆದು ವಾಶ್ರೂಮ್ ಒಳಗಡೆ ನೋಡಿದ್ರೆ ಶ್ರೀದೇವಿಯವರು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ದಿದ್ದರು. ಇದನ್ನು ನೋಡಿದ ಪತಿ ಬೋನಿ ಕಪೂರ್ಗೆ ಶಾಕ್ ಆಗಿತ್ತು. ಯಾಕಂದ್ರೆ ಹತ್ತು ನಿಮಿಷದ ಹಿಂದೆ ಆರೋಗ್ಯವಾಗಿದ್ದ ಶ್ರೀದೇವಿಗೆ ಈ ಪರಿಸ್ಥಿತಿ ಹೇಗೆ ಬಂತು ಅಂತ. ನಂತರ ಶ್ರೀದೇವಿಯವರನ್ನ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಆದರೆ ಡಾಕ್ಟರ್ ಹೇಳಿರುವ ಪ್ರಕಾರ ಶ್ರೀದೇವಿಯವರಿಗೆ ವಾಶ್ರೂಮ್ನಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ಸಾವನ್ನಪ್ಪಿದ್ದಾರೆ ಅಂತ ಖಚಿತಪಡಿಸಿದ್ದರು. ಶ್ರೀದೇವಿಯವರು ಹಾರ್ಟ್ ಅಟ್ಯಾಕ್ ಆಗಿ ಸಾವನ್ನಪ್ಪಿರುವುದು ನಿಗೂಢ ಅಂತಾನೆ ಹೇಳ್ಬಹುದು. ಅಷ್ಟೇ ಅಲ್ಲದೆ ಒಂದು ದಿನವಾದರೂ ಕೂಡ ಅವರ ಪಾರ್ಥಿವ ಶರೀರ ಭಾರತಕ್ಕೆ ಬಂದಿಲ್ಲ. ದುಬೈನ ಎಲ್ಲಾ ಕಾನೂನು ಪ್ರಕ್ರಿಯೆ ಮುಗಿದ ನಂತರ ಭಾರತಕ್ಕೆ ಶ್ರೀದೇವಿಯವರ ಮೃತದೇಹವನ್ನ ರವಾನೆ ಮಾಡುತ್ತಾರೆ. ಇವತ್ತು ಅವರ ಪಾರ್ಥಿವ ಶರೀರ ಭಾರತಕ್ಕೆ ಬರುತ್ತೆ ಅಂತ ಮೂಲಗಳು ತಿಳಿಸಿವೆ. ಐವತ್ತು ವರ್ಷ ಭಾರತೀಯ ಚಿತ್ರರಂಗದಲ್ಲಿ ಸೇವೆಯ ಜೊತೆ ಸಾಧನೆ ಮಾಡಿದ ಶ್ರೀದೇವಿಯವರು ಕ್ಷಣ ಮಾತ್ರದಲ್ಲಿ ಕಣ್ಮರೆಯಾಗಿದ್ದು ನಿಜಕ್ಕೂ ದುಃಖದ ವಿಷಯ. ನೀವು ಕೂಡ ಶ್ರೀದೇವಿಯವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನೀವಿನ್ನೂ ನಮ್ಮ Kannada News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ.